ಕೋಟಿ ಆಸ್ತಿಗಳು ಇವತ್ತು ಆ 5 ಎಕರೆ ಮನೆ ಇರ್ತಕ್ಕಂಥದ್ದು 25 ಎಕರೆ 25 ಗುಂಟೆ, ಸರ್ವೆ ನಂಬರ್ 75, 76, 10 ಎಕರೆ ಶಾಲೆ ಸರ್ಕಾರಿ ತೋಪು, ಮತ್ತೆ ಶಾಲಾ ಮಕ್ಕಳಿಗೆ ಮೀಸಲಿಟ್ಟಿರ್ತಕ್ಕಂಥದ್ದು 3 ಎಕರೆ 10 ಗುಂಟೆ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಸರ್ 10,000 15,000 ರೂಪಾಯಿ ಇದೆ ಒಂದ್ ಸ್ಕ್ವೇರ್ ಫೀಟ್. ಡೀಮ್ಡ್ ಫಾರೆಸ್ಟ್ ಅಲ್ಲಿ ನಿಮ್ಗೆ ಇನ್ನೊಂದು ಆಶ್ಚರ್ಯ ಆಗುವಂತದ್ದು ಏನು ಅಂದ್ರೆ, ರಾಜ್ಯ ಉಚ್ಚ ನ್ಯಾಯಾಲಯ ಮುಜರಾಯಿಗೆ ವಾಪಸ್ ತಗೊಳ್ಳಿ ಅಂತ ಆದೇಶ ಆಗಿದೆ. ಮುಜರಾಯಿ ದೇವಸ್ಥಾನಕ್ಕೆ ವಾಪಸ್ ತಗೊಳ್ಳಿ ಅಂತ ರಾಜ್ಯ ಉಚ್ಚ ಹೈಕೋರ್ಟ್ ಆದೇಶ ಮಾಡಿದ ನಂತರ ಇನ್ನೂ ಹೆಚ್ಚಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ, ಇನ್ನೂ ಹೆಚ್ಚಾಗಿ ಪೂಜೆಗಳು ಮಾಡ್ತಾ ಇದ್ದಾರೆ. ರಾತ್ರಿ ಹೊತ್ತು ಪೂಜೆಗಳು, ಅದೇನೇನ್ ಪೂಜೆಗಳು ಮಾಡ್ತಾರೋ, ಅದು ಯಾರ್ಯಾರು ಸಂಹಾರ ಮಾಡ್ಬೇಕು ಅಂತ ಮಾಡ್ತಾ ಇದಾರೋ ಗೊತ್ತಿಲ್ಲ. ನೀವ್ ಎಷ್ಟು ಪೂಜೆಗಳು ಮಾಡಿದ್ರು ಕೂಡ ಭಗವಂತ ನಮಗೂ ಆಯುಷ್ ಕೊಟ್ಟಿದ್ದಾನೆ, ಭಗವಂತ ಜನ ನಮ್ಮ ಜೊತೆಯಲ್ಲಿದ್ದಾರೆ. ನೀವ್ ಏನ್ ಮಾಡಿದ್ರು ಏನೂ ಆಗಲ್ಲ, ಎಷ್ಟು ಪೂಜೆಗಳು ಮಾಡಿದ್ರು ಏನು ಆಗಲ್ಲ. ಅಲ್ಲ, ಸರ್ಕಾರ ಹೈಕೋರ್ಟ್ ಆದೇಶ ಮಾಡದ ಮೇಲೆ ಕೂಡ ರಾತ್ರಿ ಹೊತ್ತು ಹೆಚ್ಚು ಪೂಜೆಗಳು ಮಾಡ್ತಾ ಇದ್ದಾರೆ. ಆ ಫೋಟೋಗಳೆಲ್ಲ ಇದಾವೆ ನನ್ನ ಹತ್ರ. ಹೊಡಿತದೆ ಹೊಡಿತದೆ ಹೊಡಿತದೆ. ಇವತ್ತು ನಾನು ಕೈ ಮುಗಿದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಯಾಕಂದ್ರೆ ನಾನು ಪ್ರಾಮಾಣಿಕರು, ನಾನು ವಿರೋಧ ಪಕ್ಷದ, ನಾನು ಡೆಪ್ಟಿ ಸ್ಪೀಕರ್ ಇದ್ದಾಗ ಅವ್ರ ಪಕ್ಕದಲ್ಲೇ ಕೂರ್ತಾ ಇದ್ದೇನೆ. ಅವ್ರ ಪಕ್ಕದಲ್ಲಿ 6 ತಿಂಗಳು ಕುಂತಿದ್ದೆ. ಯಡಿಯೂರಪ್ಪನವ್ರ ಪಕ್ಕದಲ್ಲಿ 14 ತಿಂಗಳಿದ್ದೆ, ಸಿದ್ದರಾಮಯ್ಯನವ್ರ ಪಕ್ಕದಲ್ಲಿ 6 ತಿಂಗಳಿದ್ದೆ. ಮೌಖಿಕವಾಗಿ ಸಿದ್ದರಾಮಯ್ಯನವರಿಗೆ ಇವ್ರ ಕಥೆ ಎಲ್ಲ ಹೇಳಿದ್ದೀನಿ. ಹೇಳಿದ್ರು ಕೂಡ ಪಾಪ ಇವಾಗ ಅವ್ರ ಪರಿಸ್ಥಿತಿ ಏನಂದ್ರೆ, ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು, ಎಲ್ಲರೂ ಬೆಂಬಲ ಬೇಕು ಅಂತ ಹೇಳಿ ಇಟ್ಕೊಂಡಿದ್ದಾರೆ. ಇವತ್ತು ನಾನು ರಾಹುಲ್ ಗಾಂಧಿ ಅವರು ಕೇಳ್ತೇನೆ, ಸಂವಿಧಾನದಲ್ಲ ಆ ಒಂದು ಬುಕ್ ಅನ್ನು ಇಟ್ಕೊಂಡು ಅದು ಎಡಗೈಯಲ್ಲಿ ಸಂವಿಧಾನ ಸಂವಿಧಾನ ಅಂತಾರಲ್ಲ, ನಿಮ್ಮ ಸರ್ಕಾರದಲ್ಲಿ ಇಲ್ಲಿ ಭ್ರಷ್ಟ ಮಂತ್ರಿ ಇದಾನಲ್ಲ, 500 ಕೋಟಿ ಆಸ್ತಿಗಳ ಕಬ್ಜಾ ಮಾಡಿದಾರಲ್ಲ ರಾಹುಲ್ ಗಾಂಧಿ ಅವರೇ, ಎಲ್ಲಿದ್ದೀರಾ ನೀವು? ಎಲ್ಲಿದ್ದೀರಾ ನೀವು? ಮಿಸ್ಟರ್ ವೇಣುಗೋಪಾಲ್ ಅವರೇ, ಡೆಲ್ಲಿಯಿಂದ ಬರ್ತೀರಲ್ಲ, 500 ಕೋಟಿ, 500 KC Venugopal, ಇಲ್ಲ ಇಲ್ಲ ಇಲ್ಲ, KC Venugopal ಅವರು 500 ಕೋಟಿ ಆಸ್ತಿಗಳನ್ನ ಕಬ್ಜಾ ಮಾಡಿದಾರಲ್ಲ ಮಂತ್ರಿಗಳು. KC Venugopal ಅವರೇ, ಎಲ್ಲಿದ್ದೀರಾ ನೀವು? ಮಿಸ್ಟರ್ ಸುರ್ಜೇವಾಲಾ, ಮಿಸ್ಟರ್ ಸುರ್ಜೇವಾಲಾ, 500 ಕೋಟಿ, 500 ಕೋಟಿ ಆಸ್ತಿಗಳನ್ನ ಕಬ್ಜಾ ಮಾಡಿರ್ತಕ್ಕಂಥ ಒಬ್ಬ ಭ್ರಷ್ಟ ಮಂತ್ರಿ ನಿಮ್ಮ ಮಂತ್ರಿ ಮಂಡಲದಲ್ಲಿ ಇದಾರಲ್ಲ, ನೀವು ಇಲ್ಲಿ ಬಂದಾಗಲ್ಲ ಕಲೆಕ್ಷನ್ ಬರ್ತೀರ. ಹಾಗಾದ್ರೆ ನಿಮಗೆ ನಾಚಿಕೆ ಕೆಟ್ಟವರು. ನೀವು ಒಂದು ವಾರದಲ್ಲೇ ಈ ಮಂತ್ರಿಮಂಡಲದಿಂದ ವಜಾ ಮಾಡ್ಲಿಲ್ಲ ಅಂದ್ರೆ ಮತ್ತೆ ನಾವು ಕಾಲ್ನಡಿಗೆಯಲ್ಲಿ ಬರ್ತೇವೆ, ಕಾಲ್ನಡಿಗೆಯಲ್ಲಿ ಮತ್ತೆ ಬರ್ತೇವೆ. ನಿಮ್ಗೇನಾದ್ರೂ ಮಾನ ಮರ್ಯಾದೆ ಲಜ್ಜೆಗೆಟ್ಟವ್ರಿಗೆ ನಿಮ್ಗೇನಾದ್ರೂ ಇವತ್ತಾದ್ರೂ ಕನಿಷ್ಠ ಜ್ಞಾನ ಇದ್ರೆ, ಕನಿಷ್ಠ ಇದ್ರೆ ನೀವು ಕೂಡಲೇ ಮಂತ್ರಿಮಂಡಲದಿಂದ ವಜಾ ಮಾಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.